Time already ten o'clock ಆಗ್ತಾಯಿದೆ. ಎಲ್ಲ ಹರಡಿಟ್ಕೊಂಡಿದ್ದೀವಿ, ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನನ್ನ ಮಗಳು ನೋಡ್ತಾ ಇರ್ಬೋದು, ಪಾಪರೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ರೆ ಪಾಪ ಕ್ಲೀನ್ ಮಾಡ್ತಾ ಇದ್ದಾಳೆ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಯಾವ್ಯಾವ ರೀತಿ ಏನೇನು ಮಾಡ್ತಾಳೆ ಅಂತ ನೋಡ್ತೀನಿ.
ನಮ್ಮಮ್ಮಗೆ ಮಾಡ್ತಾ ಇದ್ದೀವಿ.
ಹೆಲ್ಪ್ ಮಾಡ್ತಾ ಹೌದಾ? Thank you Chinni. ನೋಡ್ದ, ಯಾರು ನಮ್ಮ ಜೊತೆ ಇಲ್ಲ ಅಂದಾಗ ನನ್ನ ಮಕ್ಕಳೇ ನನಗೆ ಸರ್ವಸ್ವ ಆಗ್ತಾ ಇದ್ದಾರೆ. ಜೊತೆಗೆ ನನ್ನ ಗಂಡನೂ ಸೇರ್ಕೊತಾ ಇದ್ದಾರೆ. ನೋಡೋಣ ನಮ್ಮ ಯಜಮಾನ್ರು ಏನೇನು ಮಾಡ್ತಾರೆ ಅಂತ. ಸದ್ಯಕ್ಕೆ ಅವ್ರನ್ನ ತೋರಿಸೋ ಪರಿಸ್ಥಿತಿ ಇಲ್ಲ, ಮಲಗಿದ್ದಾರೆ. ಆಮೇಲೆ ನೋಡೋಣ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to the Manya vlogs in Kannada. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಆ್ಯಂಡ್ ಆಲ್ಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಯಾವುದೇ ರೀತಿಯ ವೀಡಿಯೋಸ್ ಅಪ್ಲೋಡ್ ಆದರೂ ಸಹ ನಿಮಗೆ ನನ್ನ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಇನ್ನಷ್ಟು ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಅವತ್ತು ಹಿಂದಿನ ದಿನ ಪರ್ಚೇಸಿಂಗೆಲ್ಲ ಹೋಗಿ ನೈಟು ನಾವು ಬರೋಷ್ಟಕ್ಕೆ ಒಂದು ಎಂಟೂವರೆ ಆಗಿತ್ತು. ಎಲ್ಲ ತೊಳೆದಿಟ್ಟಿದ್ರಿಂದ ನನ್ನ ಮಗಳು ಸರಿ ಬಟ್ಟೆ ತೊಗೊಂಡೆಲ್ಲ ಒರೆಸ್ತಾ ಇದ್ಲು. ನನಗೂ ಸ್ವಲ್ಪ ಅವಳು ಹೆಲ್ಪ್ ಮಾಡ್ತಾಯಿದ್ಲು. ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿತ್ತು, ಆದರೂ ಅವಳಿಗೆ ನಿದ್ದೆ ಬರಲಿಲ್ಲ. ಸರಿ ಅಮ್ಮ ನಾನು ಮಾಡ್ತೀನಿ ನಿನ್ನ ಜೊತೆ ಅಂದ್ಕೊಂಡು ಅವಳು ನನ್ನ ಜೊತೆ ಕೂತ್ಕೊಂಡಿದ್ಲು. ಆಮೇಲೆ ನಾನು ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಡುವಾಗ ಒಂದೊಂದೇ ದೇವ್ರ ಪಾತ್ರೆ ಎತ್ಕೊಡ್ತಾಯಿದ್ಲು. ಸರಿ ಅಂತ ಅವಳಿಗೆ ನಿದ್ದೆ ಬರಲಿಲ್ವಲ್ಲ, ನಾನು ಹಂಗೆ ಜಾಯ್ನ್ ಹಾಕ್ಕೊಂಡು ಸರಿ ನನಗೂ ಹೆಲ್ಪ್ ಮಾಡು ಅಂತೇಳ್ಬಿಟ್ಟು ನಾನು ಹಂಗೆ ಕೂರಿಸ್ಕೊಂಡೆ. ಚಿಕ್ಕವಳು ಮಲ್ಕೊಂಡಿದ್ಲು, ನಮ್ಮ ಮನೆಯವರು ಮಲಗಿದ್ರು. ನಾನು ನನ್ನ ಮಗಳಷ್ಟೇ ಇಡೀ ರಾತ್ರಿ ಮಾಡಿದ್ದು. ಇಡೀ ರಾತ್ರಿ ಅನ್ ಅಷ್ಟೊಂದೇನಿಲ್ಲ, ಒಂದು ಟೂ ಒಂದೂವರೆ ಗಂಟೆ ಮಾಡಿದ್ವಿ ಅದೊಂದು ಇದೊಂದು ಕೆಲಸ ಅಂದ್ಕೊಂಡು. ಆಮೇಲೆ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದು ನನ್ನ ಕೆಲಸ ನಾನು ಮಾಡಿಕೊಂಡೆ. ಹಾಗೂ ನನ್ನ ಮಗಳು ಒಂದು ಐದು ಗಂಟೆಗೆಲ್ಲ ಎದ್ಬಿಟ್ಲು. ಏನಮ್ಮ ಮಾಡ್ತಾಯಿದ್ಯಾ, ಲಕ್ಷ್ಮೀನ ಕೂರಿಸಿದ್ಯಾ ಆಯಿತಾ ಅಂತ. ಅವಳಿಗೆ ಸೀರೆ ಉಡ್ಸಿದ್ದೇ ಗೊತ್ತಾಗ್ಬಿಡ್ತು, ಓ ದೇವ್ರನ್ನ ಕೂರಿಸ್ತಾ ಇದ್ದೀರಾ ಅಂತೇಳ್ಬಿಟ್ಟು ಅವಳಿಗೆ ತುಂಬಾ ಖುಷಿ. ಯಾಕಂದರೆ ಮನೆ ಮನೆಗೂ ಹೋಗಿ ಅರ್ಶಿನ ಕುಂಕುಮ ತೊಗೊಂಬರೋದು ಅಂದರೆ ಅವಳಿಗೆ ತುಂಬಾ ಖುಷಿ. ಅರ್ಶಿನ ಕುಂಕುಮ ಅಂದಿದ ತಕ್ಷಣ ನಾನು ಇಟ್ಕೊಳ್ಳೋದಕ್ಕಿಂತ ಅವರು ಅರ್ಶಿನ ಕುಂಕುಮ ಇಟ್ಕೊಳ್ಳೋದೇ ಎಷ್ಟು ಚೆಂದ ಕಾಣ್ತಾರಲ್ವ ಮಕ್ಕಳು. ನಿಮ್ಮ ಮಕ್ಕಳು ಹಂಗೇನಾ ಅಂತ ಕಮೆಂಟ್ ಮಾಡಿ. ನನ್ನ ಮಗಳು ನನಗಂತೂ ತುಂಬಾ ಹೆಲ್ಪ್ ಮಾಡಿದ್ಲು. ಸರಿ ಇದಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ನೆಕ್ಸ್ಟು ಸರಿ ಮುಖವಾಡಕ್ಕೆ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಮುಖವಾಡ ತೊಗೊಂಡೆ. ಸ್ವಲ್ಪ ಲಾಸ್ಟ್ ಇಯರು ಎಲ್ಲ ಸ ಗಮ್ಮು ಮೆತ್ತಿರೋದ್ರಿಂದ ಎಲ್ಲ ಬಿದ್ದೋಗಿತ್ತು. ಸರಿ ಇವಾಗ ಫಿಟ್ಟಾಗಿ ಕೂರಿಸೋಣ ಅಂತೇಳ್ಬಿಟ್ಟು ಎಲ್ಲ ತೊಗೊಂಡೆ. ಆದರೆ ಯಾಕೋ ಗಮ್ ಮೆತ್ಕೊತಾ ಇರಲಿಲ್ಲ. ಇನ್ನೊಂದು ಸಲ ಆದರೂ ನಾವು ಒಡವೆ ಅಂಗಡಿಗೆ ಹೋಗಿ ಮಾಡಿಸ್ಕೊಂಬರೋಣ ಅಂತ ಪ್ಲ್ಯಾನ್ ಇದೆ. ಸರಿ ಅಂತ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಗಂಧ ಮತ್ತು ಅರಿಶಿಣನೇ ತೊಗೊಂಡು ಸ್ವಲ್ಪ ನಾನು ಅಲಂಕಾರ ಮಾಡಿಕೊಂಡೆ. ಜಾಸ್ತಿ ಏನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ ನಾನು. ಸ್ಟೋನ್ಸಲ್ಲಿ ಬರೀ ಕಿವಿಗೆ ಮತ್ತು ಕಣ್ಣಿಗೆ ಮಾತ್ರ ಇಟ್ಟೆ. ಹಂಗೂ ಐಲರನ್ನೆಲ್ಲ ಹಾಕಿ ಲಿಪ್ಟಿಕ್ಕೆಲ್ಲ ಹಾಕಿ, ಲಿಪ್ಟಿಕ್ ಅಂದಿದ ತಕ್ಷಣ ನಾನು ಲಿಪ್ಟಿಕ್ಕೇ ಹಾಕ್ದೆ ಅಂತೇನಿಲ್ಲ, ನೈನ್ ಪಾಲಿಷ್ ಹಾಕಿದೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಮಾತ್ರ. ನಾನು ಕಿರೀಟಕ್ಕೆಲ್ಲ ಸ್ವಲ್ಪ ಅರಿಶಿನ ಕುಂಕುಮನೇ ಇಟ್ಕೊಂಡೆ ನಾನು. ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾದಮೇಲೆ ಸರಿ ತಾಳಿನೂ ಹಂಗೆ ಹಾಕ್ಬಿಡೋಣ ಅಂತ ನೋಡಿದೆ, ಯಾಕೋ ಚೆನ್ನಾಗಿ ಬರಲಿಲ್ಲ, ಎಲ್ಲ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಅದಕ್ಕೆ ಥ್ರೆಡ್ ಕಟ್ಬಿಡೋಣ ಅಂತ ಹೇಳಿದ್ರು. ಆಮೇಲೆ ನಾನು ಬಿಂದಿಗೆಗೆ ಸರಿ ಸೀರೆ ಉಡ್ಸೋಣ ಅಂತ ರೆಡಿ ಆದ್ವಿ. ಅಷ್ಟರಲ್ಲಿ ಕೋಲ್ ಸಿಗಲಿಲ್ಲ ನಮಗೆ, ಅದಕ್ಕೆ ಉದ್ದು ಸ್ಕೇಲ್ ತೊಗೊಂಡೆ. ಸೆಂಟ್ರಿಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡಿಕೊಂಡು ಟೈನ್ ದಾರ ಎತ್ಕೊಂಡು ಕ್ಲೀನಾಗಿ ಕಟ್ಕೊಂಡ್ವಿ. ಈ ಥರ ಬಂತು ನೋಡಿ. ಇದಾದಮೇಲೆ ಮಾಮೂಲಿ ಬೇರೆ ಬೇರೆ ಟೈಪ್ ಸ್ಯಾರಿ ಉಡ್ಸೋಣ ಅಂತ ನಾನು ಒಂದು ಎರಡು ಟೈಪ್ ಸ್ಯಾರಿ ಉಡ್ಸೋಕೆ ಟ್ರೈ ಮಾಡಿದೆ. ಅದೇ ಒಂದು ಎರಡು ಮೂರು ಅವರ್ ಆಗೋಯಿತು, ಆದರೆ ಆಗಲಿಲ್ಲ. ಮಾಮೂಲಿ ಹೆಂಗೆ ಉಡಿಸ್ತಾ ಇದ್ನೋ ಅದೇ ಥರ ಉಡ್ಸೋಣ ಅಂತ ಮತ್ತೆ ಫುಲ್ಲು ಫೋಲ್ಡ್ ಮಾಡಿ ಎರಡು ಕಡೆಯೂ ಫೋಲ್ಡ್ ಮಾಡಿ ಒಂದು ಕಡೆಯಿಂದ ಪ್ಲೇಟ್ಸ್ ಇಟ್ಕೊಂಡು ಬರ್ತಾಯಿದ್ದೆ. ನಮ್ಮ ಮನೆಯವ್ರ ಪಾಪ ನಿಂತ್ಕೊಂಡು ಟೈಟಾಗಿ ಹಿಡ್ದಿರ್ತಾಯಿದ್ರು, ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತಲ್ವ. ಸರಿ ಅಂತ ನಾನು ಒಂದು ಕಡೆಯಿಂದ ಪ್ಲೇಟ್ಸ್ನ ಕರೆಕ್ಟಾಗಿ ಹಿಡ್ಕೊಂಡು ಒಂದು ಹತ್ತು ಹತ್ತು ಪ್ಲೇಟ್ಗೆ ಒಂದೊಂದು ಕ್ಲಿಪ್ ಹಾಕ್ಕೊಂಡು ಕ್ಲೀನಾಗಿ ಎಳೆದು ಕೂರಿಸ್ತಾಯಿದ್ದೆ. ಇಲ್ಲಾಂದರೆ ಅದೆಲ್ಲ ಬಂದ್ಬಿಡುತ್ತೆ ಅಂತ. ಎಷ್ಟೇ ಕ್ಲಿಪ್ಸ್ ಹಾಕಿದ್ರೂ ಬಂದ್ಬಿಡ್ತಾಯಿತ್ತದು. ಯಾಕಂದರೆ ಇದು ಟಿಶ್ಯೂ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ತೂಕನೂ ಇತ್ತು ಮತ್ತು ಅಷ್ಟೊಂದು ಕ್ಲೀನಾಗಿ ಕೂರ್ತಾ ಇರಲಿಲ್ಲ. ಯಾಕಂದರೆ ಒಂದೊಂದು ಸ್ಯಾರಿ ಒಂದೊಂದು ಥರ ಇರುತ್ತಲ್ವ, ತುಂಬ ಕಷ್ಟ ಆಯಿತು ಮಾತ್ರ. ಕೈಯೇ ನೋವು ಬಂದುಬಿಡ್ತು ಇದು ಇಡೋಷ್ಟಕ್ಕೆ. ಒಬ್ಬೊಬ್ಬರು ಅದು ಹೆಂಗನ ಇಡಿಸ್ತಾರೋ ಹೆಂಗನ ಉಡಿಸ್ತಾರೋ ನನಗಂತೂ ಗೊತ್ತಿಲ್ಲ. ನನಗಂತೂ ಫುಲ್ ಸಾಕಾಗೋಯ್ತು ಆ ಸೀರೆ ಉಡ್ಸೋಷ್ಟಕ್ಕೆ ಮಾತ್ರ. ನಾನು ಒಂದೇ ಸಲ ಇದೇ ಥರ ಉಡ್ಸಿದ್ದಿದ್ರೆ ಬೇಗ ಆಗಿರೋದೇನೋ, ಬೇರೆ ಬೇರೆ ಥರ ಟೈಪ್ ಟೈಪ್ ಬೇರೆ ಥರ ಮಾಡೋಣ ಅಂದ್ಕೊಂಡು ನಾನು ಯೋಚನೆ ಮಾಡಿಕೊಂಡು ಇದ್ಬಿಟ್ಟೆ. ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗೇ ಹೋಯ್ತು. ಸರಿ ಲಾಸ್ಟ್ ಟೈಮ್ ಹೆಂಗೆ ಉಡ್ಸಿದ್ನೋ ಹಾಗೆ ಉಡ್ಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಮತ್ತು ಅದನ್ನೇ ನಾನು ಕರೆಕ್ಟಾಗಿ ಉಡಿಸ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ ಸ್ಯಾರಿ ಉಡಿಸಿದ್ದು. ಪಾಪ ನಮ್ಮ ಮನೆಯವರು ಎಲ್ಪ್ ಮಾಡ್ಕೊಂಡು ಕೂತ್ಕೊಂಡಿದ್ರು, ಇನ್ಯಾರೂ ಇಲ್ವಲ್ಲ. ನನ್ನ ಮಕ್ಕಳು ಮಾನ್ಯ ಮಲಗ್ತಾಳೇನೋ ಅಂದರೆ ಅವಳಂತೂ ಮಲಗಲಿಲ್ಲ ಬಿಡಿ. ಸರಿ ಅವಳು ನಮ್ಮ ಮನೆಯವರು ಎಲ್ಲ ಹೆಲ್ಪ್ ಹೆಲ್ಪ್ ತೊಗೊಂಡು ನಾನು ಹಂಗೂ ಹಿಂಗೂ ನಾನು ಅಮ್ಮನವ್ರಿಗೆ ಸೀರೆ ಉಡಿಸ್ಕೊಂಡೆ. ಯಾಕಂದರೆ ಬೆಳಿಗ್ಗೆ ಎದ್ದಿದ್ದೆ ಬೇರೆ ಕೆಲಸಗಳಿರ್ತಾವಲ್ಲ, ಸ್ಯಾರಿ ಉಡ್ಸೋದೇ ನಮಗೆ ತುಂಬ ಕಷ್ಟ ಅಂತಲೂ ಹೇಳ್ಬೋದು. ಹಾಗೂ ಹಿಂಗೂ ನಮ್ಮದು ವರಮಹಾಲಕ್ಷ್ಮೀದು ಸ್ಯಾರಿ ಡ್ರಾಪಿಂಗ್ ಮುಗೀತು. ನಾನಿಲ್ಲೊಂದು ಮಿಸ್ ಮಾಡಿದೆ, ಒಂದು ಒಂಬತ್ತೆಳೆ ದಾರ ತಗೊಂಡು ಅರ್ಶಿನದ ಕೊಂಬು ಕೊಡಬೇಕಿತ್ತು ಬಿಂದಿಗೆಗೆ, ಅದು ಮಿಸ್ ಮಾಡಿದೆ. ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಆ ಸೀರೆ ಮೇಲೇ ಬೆಳಿಗ್ಗೆ ಕಟ್ಟಿದೆ. ಸರಿ ಅಂತ ಮಾರ್ನಿಂಗ್ ಆಯಿತು. ಬೆಳಿಗ್ಗೆ ಎದ್ದು ಫಸ್ಟು ಮಾಮೂಲಿ ಹೆಣ್ಮಕ್ಳು ಮಾಡೋ ಕೆಲಸನೇ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು. ನಾನು ಸೇಮ್ ಬೆಳಿಗ್ಗೆ ಎದ್ದೆ.
ಸ್ನಾನ ಮಾಡಿಕೊಂಡೆ, ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದೆ. ಯಾಕೆ ಇಲ್ಲಿ ಚಾಕ್ ಪೀಸಲ್ಲಿ ಹಾಕ್ತಿದ್ದೀನಿ ಅಂತ ಅಂದ್ಕೊಬೇಡಿ. ಚಾಕ್ ಪೀಸಲ್ಲಿ ಹಾಕಿದ್ರೇನ ಒಂದು ಎರಡು ಅವರ್ ಇರುತ್ತೇನೋ ನನ್ನ ರಂಗೋಲಿ ಅಂತ ಖುಷಿ ಅಷ್ಟೇ. ಆದರೆ ನನ್ನ ಮಕ್ಕಳ ದೆಸೆಗೆ <laughs> ಅದು ಇರಲಿಲ್ಲ ಬಿಡಿ. ರಂಗೋಲಿ ಪುಡೀಲಿ ಹಾಕಿದ್ರೇ ಒಂದು ಹತ್ತು ನಿಮಿಷ ಇರಲ್ಲ, ಇನ್ನು ಚಾಕ್ ಪೀಸಲ್ಲಿ ಹಾಕಿದ್ರೆ ಇತ್ತು ಒಂದು ಪರವಾಗಿಲ್ಲ, ಒಂದು ಏಳು ಎಂಟು ಗಂಟೆವರೆಗೂ ಇತ್ತು ಅನಿಸ್ಬೋದು. ಆ ಚಾಕ್ ಪೀಸ್ ಎತ್ಕೊಂಡು ಮತ್ತೆ ಅವರು ಅದನ್ನು ಗೀಚ್ಕೊಂಡು ಹಂಗು ಹಿಂಗು ನನ್ನ ರಂಗೋಲಿ ಹಾಳು ಮಾಡಿದ್ರು. ಆಲ್ಮೋಸ್ಟ್ ಪೂಜೆ ಆಗೋ ಗಂಟ ಒಂದು ಅರ್ಧ ಇತ್ತು ಅನಿಸುತ್ತೆ ರಂಗೋಲಿ ಅಷ್ಟೇ. ಸರಿ ಅಂತ ರಂಗೋಲಿನೂ ಹಾಕಿದ್ದಾಯಿತು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಸರಿ ನಮ್ಮ ಮನೆಯವರೇ ಪೂಜೆ ಮಾಡಲಿ ಅಂತ. ಯಾವಾಗಲೂ ನಮ್ಮ ಮನೆಯವರು ಪೂಜೆ ಟೈಮ್ಗೆ ಇರ್ತಿರಲಿಲ್ಲ. ಏನೋ ಈ ವರ್ಷ ಆ ಮಹಾತಾಯಿ ಏನು ಜ್ಞಾನ ಕೊಡ್ತೋ ಏನೋ ಗೊತ್ತಿಲ್ಲ, ಲೀವ್ ಹಾಕಿದ್ರು. ಸರಿ ಅಂತ ಪೂಜೆ ಮಾ ಪೂಜೆ ಅವರೇ ಮಾಡಲಿ ಅಂತ ನಾನು ಅವರೇ ದೀಪ ಅಂಟಿಸಿ ಪೂಜೆ ಮಾಡಲಿ ಅಂತ ನಾನು ಅವ್ರಿಗೇ ಬಿಟ್ಟೆ. ಗಂಡಸರು ಮಾಡೋದ್ರಿಂದ ಮನೆಗೂ ಶ್ರೇಯಸ್ಸು ಅಂತ ಹೇಳ್ತಾರೆ ದೊಡ್ಡೋರು. ಸರಿ ಅವರೇ ಮಾಡಲಿ ಅಂತ ನಾನು ಸುಮ್ಮನಾದೆ. ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ಅವರೆಲ್ಲ ಮಾಡಿದ್ದಾದಮೇಲೆ ನಾನು ಕಡ್ಡಿ ಅಂಟಿಸಿ ಪೂಜೆ ಮಾಡಿದೆ. ಆಮೇಲೆ ಇಬ್ಬರೂ ನನ್ನ ಮಕ್ಳ ಜೊತೆ ನಾನು ಅವ್ರ ಜ ಅವರಿಬ್ಬರ ಜೊತೆನೇ ನಾನು ಪೂಜೆ ಮಾಡಿದ್ದು. ಆಲ್ಮೋಸ್ಟ್ ರಂಗೋಲಿ ಹಾಳಾಗೋಗೈತೆ, ಏನು ಮಾಡೋಕ್ಕಾಗಲ್ಲ. ಸರಿ ಎಲ್ಲ ಆಯಿತು. ನನ್ನ ಮಕ್ಳ ಜೊತೆ ನಾನು ಪೂಜೆ ಮಾಡಿದ್ದು ಸಹ ಆಯಿತು. ಮಹಾಮಂಗಳಾರತಿಗನ ನಾಲ್ಕು ಜನ ಮಾಡೋಣ ಅಂದ್ಕೊಂಡು ಆ ನಾಲ್ಕು ಜನನೂ ಮಾಡ್ಕೊಂಡ್ವಿ. ಸರಿ, ನನ್ನ ನೈವೇದ್ಯಕ್ಕೆ ನಾನಿಲ್ಲಿ ಸಿಹಿ ಪೊಂಗಲ್ನ ಇಟ್ಟಿದ್ದೆ ಅಷ್ಟೇ. ಎಲ್ಲರ ಮನೇಲೂ ಒಬ್ಬಟ್ಟು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಆದರೆ ನಾನು ಈ ವರ್ಷ ಒಬ್ಬಟ್ಟೇನೂ ಮಾಡೋಕ್ಕೋಗಿಲ್ಲ, ನನಗೆ ಟೈಮೂ ಇರಲಿಲ್ಲ. ಸೊ ಅದಕ್ಕೆ ನಾನು ಸ್ವೀಟ್ ಪೊಂಗಲ್ ಮಾಡಿ ನನ್ನ ಹಬ್ಬನ ಈ ರೀತಿ ನಾನು ಅಚ್ಚುಕಟ್ಟಾಗಿ ಇಲ್ಲ ಖುಷಿ ಖುಷಿಯಾಗಿ ಮುಗಿಸ್ದೆ ಅಂತಲೇ ಹೇಳ್ಬೋದು. ಮಾಮೂಲಿ ಸಂಜೆ ಅರಿಶಿನ ಕುಂಕುಮ ಕೊಡೋದು ಇದ್ದೇ ಇರುತ್ತಲ್ವ. ಆಮೇಲೆ ನನ್ನ ಮಕ್ಕಳನ್ನ ಒಂದು ಸಂಜೆ ಒಂದು ಐದು ಗಂಟೆ ಹಂಗೆ ಇಬ್ಬರನ್ನೂ ರೆಡಿ ಮಾಡಿದೆ. ಅಷ್ಟರಲ್ಲಿ ರೆಡಿ ಮಾಡಿ ಒಬ್ಬೊಬ್ಬರೇ ಅರಿಶಿನ ಕುಂಕುಮ ಬರ್ತಾಯಿದ್ರು. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ನಾನು ಒಂದು ರಾಹುಕಾಲ ಗುಳಿಗ ಕಾಲ ನೋಡಿಕೊಂಡು ನಾನು ಆಯಮ್ಮನ ಕದಲಿಸಿ ಸ್ವಲ್ಪ ಆಮೇಲೆ ಬೆಳಿಗ್ಗೆಗೆ ಎತ್ತೋಣ, ಆಯಮ್ಮನ ಎತ್ತೋಣ ಅಂತೇಳ್ಬಿಟ್ಟು ನಾನು ಸುಮ್ಮನಾದೆ. ರಾತ್ರಿ ಎಲ್ಲ ಹಂಗೆ ಇತ್ತು. ಮತ್ತು ಸ್ಯಾಟರ್ಡೆ ನಾನು ಒಂದು ಮಧ್ಯಾಹ್ನ ಹಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಮನೆಯ ಮಹಾಲಕ್ಷ್ಮಿ ಎಷ್ಟು ಕಳ್ಕಳೆಯಿಂದ ನೋಡ್ತಾ ಇದ್ದಾಳಲ್ವ, ನಗು ಮುಖದಿಂದ ಇದ್ದಾಳೆ. ನಮ್ಮ ಮಾನ್ಯ ಅಂತೂ ಎಲ್ಲರಿಗೂ ಹೇಳ್ತಾ ಇದ್ಲು, ನಮ್ಮ ಮನೇಲಿ ದೇವರು ನಗೀತಾ ಇದೆ ಬಂದು ನೋಡಿ ಅಂತ. ನನಗೂ ಹಂಗೆ ಅನ್ನಿಸ್ತು. ನಾವೇನೋ ಹೇಳ್ತೀವಿ, ಮಕ್ಳಿಗೆ ಅದೊಂದು ಖುಷಿ ಅಲ್ವಾ. ಸರಿ ಅಂತ ನನ್ನ ಮಕ್ಕಳನ್ನ ಸಂಜೆ ನಾನು ಒಂದು ನಾಲ್ಕೈದು ಗಂಟೆ ಹಂಗೆ ರೆಡಿ ಮಾಡಿದೆ. ನನ್ನ ಮಕ್ಕಳು ಈ ಥರ ಕಾಣ್ತಾಯಿದ್ರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.